Hi friends, good evening, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮದು ಕಾಫಿ ಆಯಿತಾ? ನಮ್ಮದು ಇನ್ನೂ ಕಾಫಿ ಆಗಿಲ್ಲ. ನಾವು ಬೆಳಗಿಂದ ಏನು ಕೆಲಸ ಮಾಡ್ತಿದ್ದೋ ಅಂತ ಅಂದ್ಬಿಟ್ಟು ಹೇಳ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ ನೋಡಿ, ಬೆಳಗ್ಗೆ ಅಡುಗೆ ಎಲ್ಲ ಮುಗಿಸಿ ನಿನ್ನೆ ದೇವಸ್ಥಾನ ಹೋಗಿದ್ದೋ. ದೇವಸ್ಥಾನಕ್ಕೆ ಹೋಗಿ ಬರೋಷ್ಟೊತ್ತಿಗೆ ಒಂದು 2 ಗಂಟೆ ಆಗಿತ್ತು. ದೇವಸ್ಥಾನಕ್ಕೆ ಹೋಗಿ ಬಂದು ನಾವೊಂದು ಸ್ವಲ್ಪ ಸುಧಾರಿಸ್ಕೊಂಡು ಆಮೇಲೆ ಬಂದು ಒಂದು ಸ್ವಲ್ಪ ಒಂದು ಕಾಲು ಭಾಗ ಆಗುವಷ್ಟು ಕುಯ್ದಿದ್ದು, ಅಂದರೆ ತೆನೆ ಕುಯ್ದಿದ್ವಲ್ಲ ಅದು ಕಡ್ಡಿನ. ಬಟ್ ಇವಾಗ ಇವತ್ತು ಮುಗಿಸ್ಬಿಡೋಣ ಅಂತ ಹೇಳ್ಬಿಟ್ಟು ನೋಡಿ ತೋರಿಸ್ತೀನಿ. ಇಷ್ಟು ಕುಯ್ದಾಕ್ತೋ, ಅಲ್ಲಿಂದ ಅಷ್ಟು ಕುಯ್ದಾಕಿದ್ದೀವಿ. ಇನ್ನು ನೋಡಿ ಇನ್ನೂ ಇಷ್ಟಿದೆ ಕುಯ್ಯೋದು. ಏನಾದರೂ ಮಾಡಿ ಇವತ್ತು ಮುಗಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಟ್ರೈ ಮಾಡಿದೆ, ಬಟ್ ಇವತ್ತಾಗಲಿಲ್ಲ. ನಮ್ಮ ಮನೆಯವರು ಇದ್ದರು, ನಮ್ಮ ಮನೆಯವರು ನಾನು 2 ದಿನಕ್ಕೆ ಇಷ್ಟು ಕುಯ್ದಿದ್ದೆ ಹೆಚ್ಚು. ನಾಳೆ ಏನಾದರೂ ಮಾಡಿ ಅದನ್ನು ಮುಗಿಸ್ಬಿಡ್ತೀನಿ. ಮುಗ್ಸೋಣ ಅಂತ ಹೇಳ್ಬಿಟ್ಟು. ಯಾಕೋ ಫ್ರೆಂಡ್ಸ್ ಹುಷಾರಿಲ್ಲ ನನಗೆ, ಅದು ಬೇರೆ ಇದೆ ತೆನೆ ಬೇರೆ ಕುಯ್ದಿದ್ದಕ್ಕೆ, ಆಮೇಲೆ ಈ ಕಡ್ಡಿ ಕುಯ್ತಾ ಇರೋದಕ್ಕೆ ಸ್ವಲ್ಪ ಘಾಟಿಗೆ ಗಂಟಲು ಒಂಥರ ಏನೋ ಒಂಥರ ಕಿರಿಕಿರಿ ಆಗ್ತಿದೆ. ಹಾಗೂ ಹುಷಾರಿಲ್ಲ, ಹುಷಾರಿಲ್ದ ಮಲ್ಕೊಂಬಿಟ್ರೆ ಯಾರು ಕುಯ್ತಾರೆ? ಇವಾಗ ಒಂದು ಏನೇ ಆಗಲಿ ನಮ್ಮ ಮನೆಯವ್ರು ಒಂದು ಕೆಲಸ ಮಾಡ್ತಾಯಿದ್ರೆ ನಾವು ಅವ್ರ ಜೊತೆ ಒಂದು ಕೈ ಜೋಡ್ಸೋಣ ಅನ್ನೋ ಮನಸ್ಸು ನಂದು. ಕೈ ಜೋಡಿಸಿ ಕುಯ್ಯೋಣ ಅಂತ ಹೇಳ್ಬಿಟ್ಟು ಒಂದು ಕೈ ಸೇರಿದ್ರೆ ಚಪ್ಪಾಳೆ ಆಗಲ್ಲ, ಎರಡು ಕೈ ಸೇರಿದ್ರೇ ಚಪ್ಪಾಳೆ. ಅದಕ್ಕೋಸ್ಕರ ನನ್ನ ಮನಸ್ಸು ತಡೆಯಲ್ಲ. ನಮ್ಮ ಮಾವನೇ ಆಗಲಿ ನಮ್ಮ ಯಜಮಾನ್ರೇ ಆಗಲಿ ಏನೇ ಒಂದು ಕೆಲಸ ಮಾಡ್ತಾಯಿದ್ರು ನಾನು ಹೋಗಿ ನನ್ನ ಕೈ ಎಷ್ಟಾಗ್ತದೋ, ನನ್ನ ಕೈಲಿ ಎಷ್ಟಾಗ್ತದೋ ಅಷ್ಟು ಕೆಲಸ ಮಾಡಬೇಕು ಅನ್ನೋ ಮನಸ್ಸು ನಂದು. ಅದಕ್ಕೆ ಕುಯ್ದಾಕ್ಬಿಡೋಣ ಅಂತ ಹೇಳ್ಬಿಟ್ಟು ಇವತ್ತು ನೋಡಿ ಇಷ್ಟು ಕುಯ್ದಾಕಿದ್ದೀವಿ. ಸಾಧನೆ ಮಾಡಿ ಕುಯ್ದುಬಿಡೋಣ ಅಂತ ಹೇಳ್ಬಿಟ್ಟು, ಬಟ್ ಆಗಲಿಲ್ಲ. ನಾಳೆ ಇನ್ನೊಂದು ಸ್ವಲ್ಪ ಇದೆ ಅಷ್ಟೇ, ನಾಳೆ ನಾನು ಒಬ್ಬಳೇ ಕುಯ್ದಾಕ್ಬಿಡ್ತೀನಿ. ಎಲ್ಲರದು ಕಾಫಿ ಆಯಿತಾ? ದಯವಿಟ್ಟು ಯಾರೂ ಬೇಜಾರು ಮಾಡ್ಕೊಂಬೇಡಿ, ಯಾರ ಲೈವಿಗೂ ನಾನು ಬರೋಕ್ಕಾಗ್ತಾಯಿಲ್ಲ, ಸ್ವಲ್ಪ ಕೆಲಸ ಇರೋದ್ರಿಂದ. ದಯವಿಟ್ಟು ಯಾರು ಬೇಜಾರು ಸ್ವಲ್ಪ ಬಟ್ಟೆ ಇದ್ದು ಫ್ರೆಂಡ್ಸ್, ಬಟ್ಟೆ ಒಗಿಬೇಕಾಯಿತು, ಬಟ್ಟೆನೂ ಒಗ್ದಿಲ್ಲ. ಆಮೇಲೆ ಪಾತ್ರೆನೂ ಹಂಗೆ ಬೆಳಗ್ಗೆ ಬೇಗನೆ ಬಂದೆ, ಬೇಗ ಕುಯ್ದಾಕ್ಬಿಡೋಣ ಅಂತೇಳಿ ನಮ್ಮ ಮನೆಯವರು ನನ್ನ ಮಗ ಇಬ್ಬರು ಕುಯ್ತಾಯಿದ್ರು. ಬೇಗ ಕುಯ್ದು ನಾನು ಸೇರ್ಕೊಂಡ್ರೆ 3 ಜನ ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು ಕುಯ್ದಾಕ್ಬಿಡೋಣ ಅಂತ ಹೇಳ್ಬಿಟ್ಟು ಬಂದೆ, ಬಟ್ ಆಗಲಿಲ್ಲ. ನಾಳೆ ಕುಯ್ದಾಕ್ಬಿಡ್ಬೇಕು. ಕುಯ್ದಾಕ್ಬಿಟ್ಟು ಬಟ್ಟೆ ಒಗೆಯೋಣ ಅಂದ್ಕೊಂಡೆ, ನಾಳೆ ಒಗೆಯೋಕ್ಕಾಗಲ್ಲ, ನೋಡೋಣ. ಮಂಗಳವಾರ ಆದರೆ ಒಗ್ದಾಕ್ತೀನಿ. ಏನು ಮಾಡೋದು, ಯಾರ ಜೊತೆನೂ ನಾನು ಸೇರಿ ಕೆಲಸ ಮಾಡಬೇಕಲ್ಲ, ಅದಕ್ಕೆ ಬಂದೆ ನೋಡಿ. ಇನ್ನೂ ಇಲ್ಲೇ ಇದ್ದೀವಿ ನೋಡಿ, ಇಷ್ಟು ಕುಯ್ದಾಕಿದ್ದೀವಿ ನಿನ್ನೆಯಿಂದ. ಕಂಬಿಡಿ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Love you all. Bye.